ಈ ಒಂದು ದೇವಸ್ಥಾನಕ್ಕೆ ಮುಖ್ಯ ಕಾರಣ ಇಲ್ಲಿರ್ತಕ್ಕಂಥ ದರ್ಶನ ಪಾತ್ರಿಗಳು. ಅವರ ಒಂದು ಮೈ ಮೇಲೆ ಆಕರ್ಷಣೆಯನ್ನ ಬಂದು ಅವರು ಹೇಳಿದಂತೆ ನಡ್ಸ್ಕೊಡ್ತಕ್ಕಂಥ ಆ ದೇವರು.
ಒಂದು ಶನೀಶ್ವರ ನವಗ್ರಹ ಪೂರ್ವಕ ಶನೀಶ್ವರ ಕ್ಷೇತ್ರದಲ್ಲಿ ರಥ ಎಲ್ಲೂ ಎಲ್ಲೂ ಮಾಡಲಿಲ್ಲ ಅಂತ ಒಂದು ಈ ಕ್ಷೇತ್ರದಲ್ಲಿ ಆಗಿದೆ. ಪೂರ್ವಜನ್ಮದ ಸುಖದ ಪುಣ್ಯ.
ಈಗ ಪ್ರಸ್ತುತ ಏನೀಗ ಜಾಗ ಇದೆ, ಆ ಜಾಗ ಜೈನರ ಭೂಮಿಯಾಗಿದ್ದು ಅಲ್ಲಿ ನಾನಾ ರೀತಿಯ ದೈವ ಶಕ್ತಿಗಳು ಇದೆ.
ಇದು ನಾಗನ ಭೂಮಿಯಾದ್ರಿಂದ ಇಲ್ಲಿ ಆ ನಾಗನಿಗೆ ವಿಶೇಷವಾದಂಥ ಮಹತ್ವವಿದೆ.
ಭಕ್ತಿಯಿಂದ ಯಾರು ಪಾದುಕೆಯನ್ನ ಮುಟ್ಟಿ ಪ್ರಾರ್ಥನೆ ಮಾಡ್ದವರೋ ಅವರ ಇಷ್ಟಾರ್ಥಗಳನ್ನ ಈಡೇರಿಸುವಂತಹದ್ದು ಇಲ್ಲಿಯ ಒಂದು ಸನ್ನಿಧಾನದ ಮಹತ್ವಕ್ಕೆ ಆಗಿದೆ.
ಅದು ದೈವಿಕ ಕಲೆಯಿಂದಲೂ ಪೂಜೆಯ ಒಂದು ನೆಲೆಯಿಂದಲೂ ನಾವು ಸಂಕಲ್ಪ ಮಾಡಿದ್ದು ಇಷ್ಟರವರೆಗೆ ದೇವರು ನಡೆಸಿಕೊಟ್ಟಿದ್ದಾರೆ, ಇನ್ನು ಮುಂದೆಯೂ ನಡೆಸಿಕೊಡ್ತಾರೆ.
shaniwar ವಿಶೇಷ ದಿನ ನಮ್ದು. ಒಂದು shaniwar ಮೂರು ಮೂರುವರೆಗೆ ದೇವಸ್ಥಾನ ಓಪನ್ ಆಗುತ್ತೆ. ಏಳು ಗಂಟೆಯಿಂದ ಬೆಳಗ್ಗೆ ಆರರಿಂದ ಏಳು ಗಂಟೆಯಿಂದ ಜನ ಬರ್ತಾ ಇರ್ತಾರೆ. ಮಧ್ಯಾಹ್ನ shaniwar ಮಧ್ಯಾಹ್ನ ಒಂದು ಹನ್ನೆರಡು ಶಾಂತಿ ಎಲ್ಲ ಆಗತ್ತೆ. ಮತ್ತು ಮಧ್ಯಾಹ್ನ ಹನ್ನೆರಡುವರೆ ಮಹಾಪೂಜೆ, ಮಹಾಪೂಜೆ ಆದ ನಂತರ ಅನ್ನದಾನ ನಡೀತೆ.
ಇಲ್ಲಿ ಬೆಂಗಳೂರು, ಮೈಸೂರು, ಆ, ಸಿರ್ಸಿ, ಸಿದ್ದಾಪುರ ಮತ್ತೆ ಶಿವಮೊಗ್ಗ, ಇಲ್ಲಿಂದ ಬೇರೆ ಬೇರೆ ಕಡೆಯಿಂದ ಈ ಭಾಗಕ್ಕೆ ಜನ ಬರ್ತಾರೆ. ಇಲ್ಲಿ ಸ್ವಾಮಿ ದರ್ಶನಕ್ಕೆ ಎಲ್ಲೂ ಆಗದ ಸೌಖ್ಯ ಇಲ್ಲದವರು ಇಲ್ಲಿ ಆದಷ್ಟು ಬೇಗ ಸೌಖ್ಯ ಆಗಿ ಇಲ್ಲಿ ದೇವರ ಹತ್ರ ಬೇಡಿಕೊಂಡಾಗ ಆದಷ್ಟು ಬೇಗ ಗುಣಮುಖ ಆಗ್ತಾರೆ. ಹನ್ನೆರಡು ವರ್ಷ ಹದಿನೈದು ವರ್ಷ ಎಷ್ಟು ಮಕ್ಕಳಾಗದಿದ್ದವರಲ್ಲ ಇಲ್ಲಿ ದೇವರ ಹತ್ರ ಕೇಳಿ ಪ್ರಸಾದ ತಗೊಂಡಾಗ ಆದಷ್ಟು ಬೇಗ ಶೀಘ್ರದಲ್ಲಿ ಸಂತಾನ ಭಾಗ್ಯ ಸಿಗ್ತದೆ.
ಅನೇಕರ ಕಷ್ಟಗಳಿಗೆ, ನೋವುಗಳಿಗೆ ಈ ದೇವಸ್ಥಾನ ಒಂದು ರೀತಿಯಲ್ಲಿ ನಿಮ್ಮ ಎಲ್ಲ ದುರಿತಗಳಿಗೂ ನಿವಾರಣೆಯನ್ನ ಕೊಡುತ್ತೆ ಅನ್ನುವಂಥ ಪ್ರತೀತಿ ಇಲ್ಲಿದೆ.